ಸಚಣ, ಇವಾಗ ಭಾಳಷ್ಟು ಮಾಹಿತಿ ತಾವು ಕೊಟ್ರಿ. ಈಗ ಈಗ ಈ ವಿಚಾರವನ್ನು ಮುಂದಿಟ್ಕೊಂಡು, ಅಂದರೆ ಯಕ್ಷಗಾನದ ವಿಚಾರವನ್ನು ಮುಂದಿಟ್ಕೊಂಡು ಒಂದಷ್ಟು ರಾಜಕೀಯ ಕೆಸರೆರಚಾಟ ಆಗ್ತಾಯಿದೆ. ಯಾಕಂದರೆ ಅದನ್ನು ಯಾರೋ ನಿಲ್ಲಿಸಿದ್ರು, ಅವರು ಫೋನ್ ಮಾಡಿದರು, ಇವರು ಫೋನ್ ಮಾಡಿದರು ಅಂತ ಇದು ಬರ್ತಾಯಿದೆ. ಈಗ ಇದರಲ್ಲಿ ನಾವು ಗಂಭೀರವಾಗಿ ಆಲೋಚನೆ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ, ಇದು ಯಕ್ಷಗಾನ ಹೇಳುವಂಥದ್ದು ನಮ್ಮ ಗಂಡು ಕಲೆ. ಈಗ ಯಕ್ಷಗಾನದ ಗಂಡು ಕಲೆಯ ವಿಚಾರವನ್ನು ಮುಂದಿಟ್ಕೊಂಡು ಈಗ ರಾಜಕೀಯ ವಿಚಾರ ಮಾಡುವಂಥದ್ದು ಸರಿಯಾ?
ನೋಡಿ, ಖಂಡಿತ ತಪ್ಪು. ಯಕ್ಷಗಾನದ ಬಣ್ಣವನ್ನು ಅದಕ್ಕೆ ಬೆಳಿಬಾರದು ರಾಜಕೀಯಕ್ಕೆ. ಅವರ ವೈಯಕ್ತಿಕ ಏನಿದ್ರೆ ಅವರವರ ವೈಯಕ್ತಿಕ ನೋಡಿಕೊಳ್ಬೇಕಷ್ಟೇ ಹೊರತು ಯಕ್ಷಗಾನವನ್ನು ಅದರಲ್ಲಿ ಎಳೆದು ಹಾಕೋದು ತುಂಬ ತಪ್ಪು. ಯಾಕೆಂತ ಹೇಳಿದ್ರೆ ಯಾವುದೇ ರಾಜಕೀಯ, ಯಾವುದೇ ಪಕ್ಷದವರಾಗಲಿ, ಯಾವುದೇ ರಾಜಕೀಯ ನಾಯಕರಾಗಲಿ, ನಾನು ಆಗಲೇ ಹೇಳಿದೆ, ಇದು ಧರ್ಮವನ್ನು ಮೀರಿದಂತಹ ಕಲೆ ಅಂತ. ಇಂಥದ್ದಕ್ಕೆ ಎಲ್ಲದಕ್ಕೂ ಪ್ರೋತ್ಸಾಹ ಪ್ರತಿಯೊಬ್ಬರು ನೀಡ್ತಾರೆ. ಬಿ ಜೆ ಪಿಯವರು ನೀಡ್ತಾರೆ, ಕಾಂಗ್ರೆಸ್ನವರು. ನಮ್ಮ ಇಷ್ಟರವರೆಗೆ ಯಾವುದೇ ಎಮ್ ಎಲ್ ಎಗಳಾಗಲಿ, ಎಂ ಪಿಗಳಾಗಲಿ, ಪ್ರತಿ ಯಾವುದೇ ಜನಪ್ರತಿನಿಧಿಗಳಾಗಲಿ ಈ ಯಕ್ಷಗಾನ ಕಾರ್ಯಕ್ರಮಕ್ಕೆ ಎಲ್ಲೂ ತೊಡಕು ನಮಗೆ ಯಾರೂ ಮಾಡಿಲ್ಲ. ಇದು ಅವರವರ ವೈಯಕ್ತಿಕ ಪ್ರತಿಷ್ಠೆಗೋಸ್ಕರ ಒಬ್ಬರ ಮೇಲೆ ಒಬ್ಬರ ತಲೆಯ ಮೇಲೆ ಇದನ್ನು ಹೊತ್ತು ಹಾಕುವುದು ಅಕ್ಷಮ್ಯ ಅಪರಾಧ. ಈಗ ಮುನಿಯಾಲ್ ಉದಯಣ್ಣನ ಹೆಸರು ತುಂಬ ಕೇಳಿ ಬರ್ತಾ ಇದೆ. ಅವರು ಯಕ್ಷಗಾನಕ್ಕೆ ಕೊಟ್ಟ ಕೊಡುಗೆ ಅಪಾರವಾಗಿದೆ. ಯಕ್ಷ ಶಿಕ್ಷಣ ನಮ್ಮ ಫೌಂಡೇಶನ್ನ ವತಿಯಿಂದ, ಕಲಾರಂಗದ ವತಿಯಿಂದ, ಕಾರ್ಕಳ ಕಲಾರಂಗದ ವತಿಯಿಂದ, ಉಡುಪಿ ಕಲಾರಂಗದ ವತಿಯಿಂದ ಆಗುವಂಥ ಎಲ್ಲ ಯಕ್ಷ ಶಿಕ್ಷಣ, ಸರ್ಕಾರಿ ಶಾಲೆಯಲ್ಲಿ ನಡೆಸುವಂಥ ಯಕ್ಷ ಶಿಕ್ಷಣ ಕಾರ್ಯಕ್ರಮಗಳಿಗೆ ಕೂಡ ಮುನಿಯಾಲ್ ಉದಯಕುಮಾರ್ ಶೆಟ್ಟರ ತುಂಬ ಪ್ರೋತ್ಸಾಹ ಇದೆ ಅದಕ್ಕೆ. ಕೇವಲ ಅವರು ಮಾತ್ರ ಅಲ್ಲ, ಪ್ರತಿಯೊಬ್ಬರು ಕೂಡ ಈಗಿನ ಸರ್ಕಾರದ ಪ್ರ ಜನಪ್ರತಿನಿಧಿಗಳು. ನಾವು ಈ ವರ್ಷ ನಮಗೆ ಯಕ್ಷ ಶಿಕ್ಷಣಕ್ಕೆ ರಾಜ್ಯಾದ್ಯಂತ ನಮಗೆ ಪರ್ಮಿಷನ್ ಬೇಕಿತ್ತು. ನಮ್ಮ ಸ್ಪೀಕರ್ ಸಾಹೇಬರು ಯು ಟಿ ಖಾದರ್ ಕೂಡ ಅದಕ್ಕೆ ತುಂಬ ಅವರು ಮುತುವರ್ಜಿ ವಹಿಸಿ ಅದಕ್ಕೆ ಪರ್ಮಿಷನ್ ಕೊಡಿಸಿದ್ದಾರೆ. ಯಾಕೆ ರಾಜಕೀಯ ಬಣ್ಣ ಬೆಳೀತಾರೆ? ಅವರವರ ವೈಯಕ್ತಿಕ ಏನಿದ್ರು ನೋಡಿಕೊಳ್ಳಿ. ಇಷ್ಟರವರೆಗೆ ನಮ್ಮ ಯಕ್ಷಗಾನ ಕಾರ್ಯಕ್ರಮಕ್ಕೆ ನಾಟಕ ಆಗಲಿ, ಬೇರೆ ಯಾವುದೇ ರಂಗಭೂಮಿಗಳ ಕಲೆಗಳಿಗಾಗಲಿ ಯಾವ ರಾಜಕೀಯ ನಾಯಕರು ನಮಗೆ ತೊಡಕುಂಟು ಮಾಡಿಲ್ಲ. ಪ್ರತಿಯೊಬ್ಬರು ನಮಗೆ ಅದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮುನಿಯಾಲ್ ಉದಯಕುಮಾರ ಶೆಟ್ಟರ ಬಗ್ಗೆ ಕೇಳಿ ಬಂದ ಅಪವಾದವನ್ನು ನಾನು ತೀವ್ರವಾಗಿ ಈ ವಿಚಾರದಲ್ಲಿ ಖಂಡಿಸ್ತೇನೆ. ಯಾಕೆಂತ ಹೇಳಿದ್ರೆ ಅವರು ಕಲೆಗೆ, ಕಲಾವಿದರಿಗೆ ಅವರು ಮಾಡುವಂಥ ತುಂಬ ದೊಡ್ಡ ಕೆಲಸಗಳನ್ನು ಅವರು ಮಾಡ್ತಾ ಇದ್ದಾರೆ. ನಮಗೆ ತುಂಬ ಅವರ ಎಷ್ಟು ಅವರಿಗೆ ಸಹಕಾರ ನೀಡಲಿಕ್ಕೆ ಆಗುತ್ತೆ ಅಷ್ಟು ಸಹಕಾರ ನೀಡ್ತಾ ಇದ್ದಾರೆ. ಅವರ ವೈಯಕ್ತಿಕ ಏನಾದರೂ ಬೇರೆ ಬೇರೆ ರೀತಿಯಲ್ಲಿ ನೋಡಬೇಕಷ್ಟೇ ಹೊರತು ಸುಮ್ಮನೆ ಯಾರೋ ಒಂದು ಇಬ್ಬರು ನಾಯಕ, ಕೆಲವರು ಏನು ಕೆಲಸ ಇಲ್ಲದವರು ಮಾಡ್ತಾರೆ ಎನ್ನುವುದಕ್ಕೆ ಇದಕ್ಕೆ ಅರ್ಥ ಇಲ್ಲ. ನಾನೊಬ್ಬ ಯಕ್ಷಗಾನ ಕಲಾವಿದನಾಗಿ, ನಾನು ಉದಯಣ್ಣನ ಒಬ್ಬ ಕಟ್ಟ ಅಭಿಮಾನಿಯಾಗಿ, ನಮ್ಮ ಫೌಂಡೇಶನ್ನ ಕಾರ್ಕಳದ ಜನಪ್ರತಿನಿಧಿಗಳು ಇಬ್ಬರು ಕೂಡ ನಮ್ಮ ಫೌಂಡೇಶನ್ನ ಬಹಳ ಆತ್ಮೀಯರೇ. ಇಬ್ಬರು ಕೂಡ, ಸುನಿಲ್ ಕುಮಾರ್ ಹೌದು, ಉದಯಣ್ಣನೂ ಹೌದು. ಇದನ್ನು ದಯವಿಟ್ಟು ಉದಯಣ್ಣನ ಮೇಲೆ ಇಂತಹ ಅಪವಾದಗಳನ್ನು ದಯವಿಟ್ಟು ಹಾಕಬಾರದು ಅಂತ ನಾನು ಈ ಮೂಲಕ ಕಳಕಳಿಯಿಂದ ಕೇಳಿ ಕೇಳಿಕೊಳ್ಳಿಕ್ಕೆ ಬಯಸ್ತೇನೆ. ಮತ್ತು ಯಕ್ಷಗಾನ ಎಂಬ ಒಂದು ಆರಾಧನಾ ಕಲೆ, ಒಂದು ಪುಣ್ಯ ಪವಿತ್ರವಾದ ಕಲೆಯನ್ನು ಈ ರಾಜಕೀಯ ಕೊಳಕು ರಾಜಕೀಯಕ್ಕೆ ಇದನ್ನು ಬಳಸಬೇಕಂತ ನಿಮ್ಮಲ್ಲಿ ಕೈ ಮುಗಿದು ಕೇಳಲಿಕ್ಕೆ ಬಯಸ್ತೇನೆ ನಾನು.
ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ Swayam Times Karkala.